ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಉಮಾ revanna, ದೂರದ Singapore ನಿಂದ. kannada sahitya ಸಾರಸ್ವತ ಲೋಕಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ನಮ್ಮ ಆರಂಭದ ಕಾಲಘಟ್ಟದಲ್ಲಿ ನಮ್ಮ ಕನ್ನಡದ ಕವಿವರ್ಯರ ಅನೇಕರು ತಾವು ತಮ್ಮ ವೈಯಕ್ತಿಕ ಜೀವನವನ್ನು ಬದಿಗಿಟ್ಟು ಬಲಿಕೊಟ್ಟು ಕನ್ನಡವನ್ನು ಕಟ್ಟುವ ಕೆಲಸವನ್ನು ಮಾಡದೇ ಹೋಗಿದ್ದಿದ್ರೆ ಇಂದು ಇಷ್ಟೊಂದು ವಿಪುಲವಾದ ಒಂದು ಸಾಹಿತ್ಯ ಸೌರಭವನ್ನು ನಾವು ನೋಡಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಹಾಗಾಗಿ ಇನ್ನೇನು ಕನ್ನಡ ರಾಜ್ಯೋತ್ಸವ ಬರುವಂತಹ ಈ ಸುಸಂದರ್ಭದಲ್ಲಿ ಕನ್ನಡವನ್ನು ಕಟ್ಟಿದ ಮಹನೀಯರನ್ನು ಒಬ್ಬೊಬ್ಬರಾಗನಾಗಿ ನಾವು ನೆನೆಸ್ಕೊಳ್ತಕ್ಕಂಥದ್ದು ಕನ್ನಡಿಗರಾದ ನಮ್ಮೆಲ್ಲರ ಕರ್ತವ್ಯ ಅಂತ ನಾನು ಭಾವಿಸ್ತೇನೆ. ಅದೊಂದು ದಿನ ಸುಡು ಬೇಸಿಗೆಯ ದಿನ, ಮಧ್ಯಾಹ್ನ ಮಟಮಟ ಮಧ್ಯಾಹ್ನ 2 ಗಂಟೆ ಸಮಯ ಅಂತ ಅಂದ್ಕೊಳ್ಳಿ. ಬಳ್ಳಾರಿ ಹೇಳಿ ಕೇಳಿ, ಆ ಬಳ್ಳಾರಿಯ ಬೀದಿಯಲ್ಲಿ ಒಂದು ಅಂಗಡಿ ಮುಂದೆ ಬೀಚಿಯವರು ಮತ್ತು ಕಾಳಿಂಗರಾಯರು ಕುಶಲೋಪರಿ ಮಾತಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬರು ವಯೋವೃದ್ಧರು ಕೊಳಕು ದೋತಿಯನ್ನು ಉಟ್ಕೊಂಡಿದ್ದಾರೆ. ಹರಿದು ಹೋದ ಒಂದು ರುಮಾಲನ್ನು ಸುತ್ತಕೊಂಡು ಮುಕ್ಕಾಲು ಭಾಗ ತುಂಬಿರ್ತಕ್ಕಂತಹ ಒಂದು ಗೋಣಿ ಚೀಲವನ್ನು ಹೆಗಲ ಮೇಲೆ ಹೊತ್ತುಕೊಂಡು ಹಾಗೆ ಅವರ ಮುಂದೆ ನಡ್ಕೊಂಡು ಬಂದರು. ಬೀಚಿ ಮತ್ತು ಕಾಳಿಂಗರಾಯರು ಅವರನ್ನು ನೋಡ್ತಾ ಇದ್ದಾರೆ. ಕಾಲ್ನಲ್ಲಿ ಚಪ್ಪಲಿ ಇಲ್ಲ, ಹಿಮ್ಮಡಿಗಳು ಒಡೆದೋಗಿದೆ, ರಕ್ತ ಸೋರಿ ಆ ರಕ್ತವೂ ಕೂಡ ಬಿಸಿಲಿನ ತಾಪಕ್ಕೆ ಹೆಪ್ಪುಗಟ್ಟಿ ಕಪ್ಪು ಬಣ್ಣಕ್ಕೆ ತಿರುಕೊಂಡಿದೆ, ಮುಖ ಎಲ್ಲ ಸುಕ್ಕುಗಟ್ಟಿದೆ, ಬೆವರು ಹರಿತಾ ಇದೆ. ಅವರು ನೋಡಿದ ತಕ್ಷಣ ಸಹಜವಾಗಿ ಇವರಿಬ್ಬರಿಗನ್ನಿಸ್ತು ಯಾರೋ ಭಿಕ್ಷುಕರು ಇರಬಹುದು ಅಂತ ಹೇಳಿ ಕಿಸೆಯಿಂದ ಒಂದಷ್ಟು ಚಿಲ್ಲರೆ ಕಾಸನ್ನ ಅವರಿಗೆ ಕೊಡುವಂತಹ ಪ್ರಯತ್ನ ಮಾಡ್ತಾರೆ. ಅವರು ನಯದಿಂದಲೇ ವಿನಯದಿಂದಲೇ ಅದನ್ನು ನಿರಾಕರಿಸಿ ಹಾಗೆ ಮುಂದೆ ಹೋಗ್ಬಿಡ್ತಾರೆ. ಅದೇ ಸಂಜೆ ನಮ್ಮ ಬೀಚಿಯವರು ಮತ್ತು ಕಾಳಿಂಗರಾಯರು ಬಳ್ಳಾರಿಯ ಹೊರ ವಲಯದಲ್ಲಿರ್ತಕ್ಕಂಥ ಒಂದು ಕೆರೆ, ಅಲ್ಲಿಗೆ ವಾಯು ವಿಹಾರಕ್ಕೆ ಎಂದಿನಂತೆ ಹೋಗಿರ್ತಾರೆ. ಆ ಕೆರೆಯಲ್ಲಿ ಅದೇ ವಯೋವೃದ್ಧರು ಸಂಧ್ಯಾ ವಂದನೆಯನ್ನು ಮುಗಿಸಿ ಆ ಕೆರೆಯ ದಡಕ್ಕೆ ಬಂದು ಕೂತ್ಕೊಂಡು ವಿಶ್ರಮಿಸ್ತಾ ಇರ್ತಾರೆ. ಅವರನ್ನ ನೋಡಿದ ತಕ್ಷಣವೇ ಅವ್ರಿಗೆ ಆಶ್ಚರ್ಯ ಆಗುತ್ತೆ. ಮಧ್ಯಾಹ್ನ ನೋಡಿದ ವ್ಯಕ್ತಿನೇ ಇಲ್ಲಿ ಸಂಧ್ಯಾ ವಂದನೆ ಎಲ್ಲ ಮಾಡ್ತಾ ಇದ್ದಾರಲ್ಲ, ಯಾರದು ಅನ್ನುವ ಕುತೂಹಲದಿಂದ ಅವರನ್ನು ಹೋಗಿ ಮಾತಾಡಿಸ್ತಾರೆ. ಯಾರು ನೀವು, ಎಲ್ಲಿಂದ ಬಂದಿದ್ದೀರಿ, ಏನಿದೆ ಈ ಮೂಟೆ ಒಳಗಡೆ ಅಂತ ಹೇಳಿ. ಅವ್ರು ಹೇಳ್ತಾರೆ, ಈ ಮೂಟೆ ಒಳಗಡೆ ಇರ್ತಕ್ಕಂಥವು ಎಲ್ಲವೂ ಕೂಡ ಕನ್ನಡದ ಹೊಸ ಪುಸ್ತಕಗಳು. ಹಾಗಾಗಿ ನಾನು ಕನ್ನಡ ಪುಸ್ತಕವನ್ನು ಊರೂರು ತಿರುಗಿ, ಬೀದಿ ಬೀದಿಯನ್ನು ತಿರುಗಿ, ಮನೆ ಮನೆಗಳಿಗೆ ಹೋಗಿ ಪುಸ್ತಕವನ್ನು ಮಾರಾಟ ಮಾಡ್ತಾ ಇದ್ದೇನೆ. ದಯವಿಟ್ಟು ನಿಮಗೆ ಆಸಕ್ತಿ ಇದ್ದರೆ ಕನ್ನಡ ಪುಸ್ತಕವನ್ನು ಕೊಂಡುಕೊಳ್ಳಿ ಅಂತ ವಿನಯದಿಂದ ವಿನಮ್ರದಿಂದ ಹೇಳ್ತಾರೆ. ಇವರಿಗೆ ಬಹಳ ಆಶ್ಚರ್ಯ ಆಗ್ತದೆ. ಅಲ್ಲ, ಏನು ಕಾರಣ ಹೆಗಲ ಮೇಲೆ ಹೊತ್ಕೊಂಡು ಕನ್ನಡ ಪುಸ್ತಕಗಳನ್ನು ಮಾರಾಟ ಮಾಡ್ತಾ ಇದ್ದೀರಿ, ಏನು ಕಾರಣ ಇದು ಅಂತ? ಕಾರಣ ಏನಿಲ್ಲ, ಕನ್ನಡಿಗರಿಗೆ ಕನ್ನಡ ಪುಸ್ತಕವನ್ನು ಓದಿಸುವ ಒಂದು ಅಭ್ಯಾಸವನ್ನು ನಾನು ಮೂಡಿಸಬೇಕು ಹಾಗೂ ನಮ್ಮ ಕನ್ನಡ ಪುಸ್ತಕಗಳ ಜನಪ್ರಿಯತೆಯನ್ನು ಹೆಚ್ಚಿಸಬೇಕು ಅನ್ನೋದೊಂದೇ ಕಾರಣಕ್ಕೋಸ್ಕರ ನಾನು ಊರೂರು ಸುತ್ತಾ ಇದ್ದೀನಿ ಅಂತ ಹೇಳಿ. ಈ ಮಾತನ್ನು ಕೇಳಿ ಅವರಿಬ್ಬರಿಗೆ ಬಹಳ ಒಂದು ರೀತಿಯಲ್ಲಿ ಹೆಮ್ಮೆ, ಅವರ ಬಗ್ಗೆ ಒಂದು ಗೌರವ ಭಾವ ಮೂಡುತ್ತೆ. ಹಾಗಾಗಿ ನಿಮ್ಮ ಹೆಸರೇನು ಅಂತ ತಿಳ್ಕೊಳ್ಬಹುದಾ ಅಂತ ಕೇಳ್ತಾರೆ. ಅವ್ರು ಯಾರು ಗೊತ್ತಾ ಕನ್ನಡಿಗರೇ? ನೀವು ಕೇಳಿದ್ರೆ ಒಮ್ಮೆ ಆಶ್ಚರ್ಯಚಕಿತರಾಗ್ಬಿಡ್ತೀರಾ. ಕನ್ನಡದ ಆರಂಭದ ಕಾಲಘಟ್ಟದಲ್ಲಿ ಕನ್ನಡದ ಕಾದಂಬರಿಯ ಕ್ಷೇತ್ರಕ್ಕೆ ಒಂದು ಹೊಸ ವ್ಯಾಖ್ಯಾನವನ್ನೇ ಬರೆದುಕೊಟ್ಟಂತಹವರು. ಮುದ್ರಕರಾಗಿ, ಸಾಹಿತಿಗಳಾಗಿ, ಲೇಖಕರಾಗಿ, ಕವಿಗಳಾಗಿ ಅನೇಕ ಕಾದಂಬರಿಗಳನ್ನ ಬರೆದಂತಹ, ಕಾದಂಬರಿಗಳ ಬ್ರಹ್ಮ ಅಂತ ಬಿರುದು ತೆಗೆದುಕೊಂಡಂತಹ ಶ್ರೀ galaganatha. ಅವರ ಹೆಸರು galaganatha ಅಂತ. ಅತ್ಯಂತ ವಿನಯದಿಂದನೇ ತಮ್ಮ ಹೆಸರನ್ನ ಪರಿಚಯ ಮಾಡಿಕೊಳ್ತಾರೆ. ಆಗ ಅವರಿಬ್ಬರು ಕೂಡ ಬೀಚಿ ಮತ್ತು ಕಾಳಿಂಗರಾಯರು ಅವರಿಗೆ ಶಿರಬಾಗಿ ನಮಿಸಿ ಪುಸ್ತಕವನ್ನು ಕೊಂಡ್ಕೊಂಡು ಅವರನ್ನ ಬೀಳ್ಕೊಡ್ತಾರೆ. ನಂತರ ಅದೇ ಮೂಟೆಗಳನ್ನು ಹೊತ್ತುಕೊಂಡು ಅವರು ಬೇರೆ ಊರಿಗೆ ಪ್ರಯಾಣ ಮಾಡ್ತಾರೆ. ಈ ಗಳಗನಾಥರ ಮೂಲ ಹೆಸರು ವೆಂಕಟೇಶ ತಿರುಕೋ ಕುಲಕರ್ಣಿ ಅಂತ ಹೇಳಿ. ಆತ್ಮೀಯರೇ, ಎಂತೆಂಥ ಮಹಾನುಭಾವರು ನಮ್ಮ ಕನ್ನಡವನ್ನ ಕಟ್ಟಿ ಬೆಳೆಸಿದ್ದಾರೆ. ಶ್ರೀ ಗಳಗನಾಥರು ಇವರು ಬಡತನದಲ್ಲೇ ಹುಟ್ಟಿ ಬಡತನದಲ್ಲೇ ಬೆಳೆದು ಕೊನೆಗೆ ತಮ್ಮ ಜೀವನವನ್ನು ಬಡತನದಲ್ಲೇ ಅಂತ್ಯವನ್ನಾಗಿ ಮಾಡಿಕೊಳ್ತಾರೆ. ನಿಮಗೆ ಆಶ್ಚರ್ಯ ಆಗ್ತದೆ, ಅವರ ಸುತ್ತಮುತ್ತ ಇರತಕ್ಕಂತಹ ಜನರು ಗಳಗನಾಥರ ಬಗ್ಗೆ ಟೀಕೆ ಮಾಡ್ತಿದ್ರಂತೆ. ಅಲ್ಲ, ಈ galaganatha ಇಷ್ಟೆಲ್ಲ ಮಾಡಿದ್ರು, ಆದ್ರೆ ಅಕಸ್ಮಾತ್ ಇವರು ಸತ್ತೋಗ್ಬಿಟ್ರೆ ಇವರ ಅಂತ್ಯ ಸಂಸ್ಕಾರ ಮಾಡೋಕ್ಕೂ ಕೂಡ ಇವರ ಹತ್ರ ಒಂದು ಬಿಡಿಗಾಸು ಇಲ್ವಲ್ಲ, ಇವರು ಉಳಿಸಿ ಹೋಗಿರ್ತಕ್ಕಂತಹ ಈ ಪುಸ್ತಕಗಳನ್ನೇ ಹಾಕಿ ಅವ್ರನ್ನ ಸುಡಬೇಕೇನೋ ಅಂತ ತಮಾಷೆಯಾಗಿ ಟೀಕೆಯಾಗಿ ಮಾತಾಡಿದ್ದುಂಟು. ಗಳಗನಾಥರು ತಮ್ಮ ಜೀವಿತದ ಕೊನೆಯ ಅವಧಿಯಲ್ಲಿ ಒಂದು ಪತ್ರವನ್ನು ಕೂಡ ಬರೆದಿಟ್ಟಿದ್ರಂತೆ. ನನ್ನ ಅಂತ್ಯ ಸಂಸ್ಕಾರವನ್ನ ನನ್ನಲ್ಲಿರ್ತಕ್ಕಂಥ ಹೊಸ ಪುಸ್ತಕಗಳನ್ನು ಮಾರಿ ಅದರಿಂದ ಬಂದ ಹಣದಲ್ಲಿ ನನ್ನ ಅಂತ್ಯ ಸಂಸ್ಕಾರವನ್ನ ಮಾಡಿ ಅಂತ ಹೇಳಿ. ಇಂತಹ ಮಹಾನುಭಾವರ ತ್ಯಾಗ ಬಲಿದಾನಗಳಿಂದಲೇ ಇವತ್ತು ನಮ್ಮ kannada sahitya ಉಳ್ಕೊಂಡಿದೆ. ರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ಇಂತಹ ಪ್ರಾತಸ್ಮರಣೀಯರನ್ನ ನೆನೆಸ್ಕೊಳ್ತಕ್ಕಂಥದ್ದು ಕನ್ನಡಿಗರಾದ ನಮ್ಮೆಲ್ಲರ ಕರ್ತವ್ಯ. ಬಡತನವನ್ನೇ ಹಾಸಿ ಒದ್ದುಕೊಂಡಿದ್ರೂ ಕೂಡ ಇವರ ಜೀವನೋತ್ಸಾಹ ಮತ್ತು ಸಾಹಿತ್ಯ ಪ್ರೇಮ ಯಾವತ್ತೂ ಕಡಿಮೆಯಾಗಿರಲಿಲ್ಲ. ಆದ್ರಿಂದ ಎಲ್ಲ ಕನ್ನಡಿಗರು ಕನ್ನಡ ಪುಸ್ತಕಗಳನ್ನು ಓದುವ ಅಭ್ಯಾಸ ಮಾಡ್ಕೊಳ್ಳಿ, ಕೊಂಡುಕೊಂಡು ಓದುವಂತಹ ಅಭ್ಯಾಸವನ್ನು ಮಾಡ್ಕೊಳ್ಳಿ. ದಿನಪತ್ರಿಕೆಗಳನ್ನು ಅಷ್ಟೇ ಕೊಂಡುಕೊಂಡು ಓದುವಂತಹ ಒಂದು ಅಭ್ಯಾಸವನ್ನ ಮಾಡಿ ಈ ಮೂಲಕ ಕನ್ನಡಮ್ಮನ ಸೇವೆಯನ್ನ, ಕನ್ನಡಮ್ಮನ ಋಣವನ್ನ ತೀರಿಸುವಂತಾಗಲಿ. ಮುಂದಿನ ಬಾರಿ ಮತ್ತೊಬ್ಬ ಕನ್ನಡವನ್ನ ಕಟ್ಟಿದ ಮಹಾನ್ ವ್ಯಕ್ತಿಯನ್ನ ಪರಿಚಯ ಮಾಡೋದ್ರ ಮೂಲಕ ನಿಮ್ಮ ಮುಂದೆ ಬರ್ತೇನೆ. ಧನ್ಯವಾದಗಳು. Thank you.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.